1974ರ ದಕ್ಷ್ಷಿಣ ಕನ್ನಡ ಕಂಡ ಭೀಕರ ನೆರೆಗೆ ಇದೇ ಜುಲೈ 26ಕ್ಕೆ 50 ವರ್ಷ ಭರ್ತಿಯಾಗಲಿದೆ. 1974ರಲ್ಲಿ ಜಡಿಮಳೆಗೆ ದಕ್ಷ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೀಕರ ನೆರೆ ಬಂದಿತ್ತು. ಆ ಸಮಯದಲ್ಲಿ ಜಿಲ್ಲೆಯ ಬಹುತೇಕ ಪ್ರದೇಶಗಳು ನೆರೆ ನೀರಿನಿಂದ ಆವರಿಸಿದ್ದವು. ಆವತ್ತಿನ ಕಾಲದಲ್ಲಿ ಮಣ್ಣಿನಿಂದ ನಿರ್ಮಿಸಿದ್ದ ಸಾವಿರಾರು ಮನೆಗಳು ನೆರೆ ನೀರಿಗೆ ಕೊಚ್ಚಿಕೊಂಡು ಹೋಗಿದ್ದು, ಈಗಲೂ ಕೂಡ ಆ ಭೀಕರ ನೆರೆಯು ಅಚ್ಚಳಿಯದೆ ಉಳಿದಿದೆ. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಸುರಿಯುವ ಮಳೆಗೆ ಜಿಲ್ಲೆಯ ಜನರ ಜೀವನ ಅಸ್ತವ್ಯಸ್ತ ಕಂಡಿದ್ದು, ಇದೀಗ 1974ರ ನೆರೆ ಬರಬಹುದಾ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.